ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಾಯ ಚಂದ್ರ ಮಂಗಳಾಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ವೃಷಭ ರಾಶಿಯ ಡಿಸೆಂಬರ್ ತಿಂಗಳ ಭವಿಷ್ಯವನ್ನು ಈಗ ಅವಲೋಕಿಸುವಂಥದ್ದು. ವೃಷಭ ರಾಶಿಗೆ ಡಿಸೆಂಬರ್ ತಿಂಗಳು ಆರಂಭದಲ್ಲಿ ಏರುಪೇರು, ಅಂತ್ಯದಲ್ಲಿ ಒಲಿಯುವ ಅದೃಷ್ಟ ಎಂಬಂತಹ ವಾಕ್ಯ ಬಂದಿದೆ. ಆರಂಭದ ಕೆಲವು ದಿನಗಳಲ್ಲಿ ನಿಮಗೆ ಗ್ರಹಗಳ ಬೆಂಬಲ ಕೊರತೆ ಇರುತ್ತೆ. ಅಂದರೆ ಸುಮಾರು ಆರು ಅಥವಾ ಏಳು ಗ್ರಹಗಳ ವೈರುಧ್ಯವನ್ನು ನೀವು ಆರಂಭದಲ್ಲಿ ಎದುರಿಸುವಂತಹ ಪರಿಸ್ಥಿತಿ. ಆ ಬಳಿಕ ಈ ತಿಂಗಳ ಅಂತ್ಯದಲ್ಲಿ ಒಂದೊಂದೇ ಗ್ರಹಗಳ ಸ್ವಲ್ಪ ಬೆಂಬಲ ನಿಮಗೆ ಹೆಚ್ಚಾಗಿ ಬರುವಂಥ ಕಾರಣ, ಜೊತೆಗೆ ನಿಮ್ಮ ರಾಶ್ಯಾಧಿಪತಿಯಾದ ಶುಕ್ರನು ನಿಮಗೆ ತಿಂಗಳ ಮೂರನೇ ವಾರದ ಬಳಿಕ ನಿಮಗೆ ಒಲುಮೆ ಇರುವ ಕಾರಣ ತಿಂಗಳ ಅಂತ್ಯದಲ್ಲಿ ನಿಮಗೆ ಉತ್ತಮ ಫಲಗಳ ನಿರೀಕ್ಷೆ ಇರುತ್ತೆ. ಆರಂಭದಲ್ಲಿ ನಿಮಗೆ ಸೂರ್ಯನಿಂದ ಗಮನಿಸಿ ಒಂದೊಂದೇ ಗ್ರಹಗಳು ಯಾವ ರೀತಿ ಫಲ ಇದೆ ಅನ್ನೋದನ್ನು ಈಗ ಸಂಕ್ಷಿಪ್ತವಾಗಿ ವಿಶ್ಲೇಷಣೆ ಮಾಡೋಣ. ಸೂರ್ಯ ಅನುಗ್ರಹ ನಿಮಗೆ ಡಿಸೆಂಬರ್ನಲ್ಲಿ ಇರುವುದಿಲ್ಲ. ಅಲ್ಲಿ ಡಿಸೆಂಬರ್ ಹದಿನೈದರವರೆಗೆ ವೃಶ್ಚಿಕದಲ್ಲಿದ್ದಾಗ ಸಪ್ತಮಸ್ಥನಾಗಿಯೂ, ಡಿಸೆಂಬರ್ ಹದಿನಾರರಿಂದ ಸೂರ್ಯನು ಧನುರಾಶಿಗೆ ಬರ್ತಾನೆ, ಅಲ್ಲಿಂದ ಅಷ್ಟಮಸ್ಥನಾಗಿಯೂ ಇರುವ ಕಾರಣ ಈ ಎರಡು ಸ್ಥಾನಗಳು ನಿಮಗೆ ವೈರುಧ್ಯ ಪರಿಣಾಮವನ್ನು ಕೊಡ್ಬೋದಾಗಿದೆ. ಆರಂಭದಲ್ಲಿ ಸ್ವಲ್ಪ ಕಲಹ, ವಾಗ್ವಾದಗಳು ಆಗುವಂಥದ್ದು, ಭಿನ್ನಾಭಿಪ್ರಾಯಗಳು ಬರುವಂಥದ್ದು, ದಾಂಪತ್ಯದಲ್ಲಿ ಪತಿ ಪತ್ನಿಯರ ಮಧ್ಯೆ ಭಿನ್ನಾಭಿಪ್ರಾಯಗಳು ಬರುವಂಥದ್ದು, ಪ್ರಯಾಣದಲ್ಲಿ ಏನಾದರೂ ತೊಡಕುಗಳು ಉಂಟಾಗುವಂಥದ್ದು, ದೂರ ಪ್ರಯಾಣದಲ್ಲಿ ಏನಾದರೂ ನಿಮಗೆ ಯಾವ ವಿಘ್ನಗಳು ತೊಡಕುಗಳು ಬರುವಂಥದ್ದು, ಆರೋಗ್ಯದಲ್ಲಿ ಸಹ ಸಣ್ಣ ಪುಟ್ಟ ಏರುಪೇರು, ಇದ್ದಂಥ ಯಾವುದೇ ಅನಾರೋಗ್ಯ ಸಮಸ್ಯೆ, ಉದಾಹರಣೆಗೆ ಕೈ ಕಾಲು ನೋವು, ಮಂಡಿ ನೋವು, ಬೆನ್ನು ನೋವು ಅಥವಾ ಇನ್ನಿತರ ಯಾವುದೇ ನೋವುಗಳು ಇದ್ದರೆ ಅದು ಈಗ ಸ್ವಲ್ಪ ಉಲ್ಬಣ ಹೆಚ್ಚಳ ಆಗುವಂಥದ್ದು ಸಾಧ್ಯತೆ ಇರುತ್ತೆ. ಇನ್ನು ಹದಿನಾರರಿಂದ ರವಿಯ ಪರಿವರ್ತನೆ ನಿಮಗೆ ಅಲ್ಲಿ ಧನುರಾಶಿಗೆ ಆಗುವಾಗ ಅಲ್ಲಿನೂ ಹಾಗೆ ಆರೋಗ್ಯದ ಮೇಲೆ ಅಡ್ಡ ಪರಿಣಾಮ ಬರುತ್ತೆ. ಮನಸ್ಸಿಗೆ ಅಸಮಾಧಾನ ಆಗುವಂಥ ಘಟನೆಗಳು, ಪರಸ್ಪರ ಆರೋಪ ಪ್ರತ್ಯಾರೋಪ, ಭಿನ್ನಾಭಿಪ್ರಾಯಗಳು ಜರುಗ್ಬೋದು. ಸಮಾನ ವಯಸ್ಕರು ಅಂದರೆ ನಿಮ್ಮದೇ ಒಂದು ಈಕ್ವಲ್ ಏಜ್ ಅಂತ ಹೇಳ್ತಾರೆ, ಸಹೋದ್ಯೋಗಿಗಳು, ಮಿತ್ರರು, ಬಂಧುಗಳಿದ್ದರೆ ಅವರಲ್ಲಿ ಏನಾದರೂ ಒಂದು ಭಿನ್ನಾಭಿಪ್ರಾಯ ಅಥವಾ ನಿಮ್ಮ ಮೇಲೆ ಅವರು ಅವಮಾನ ಮಾಡುವಂತಾಗಲಿ ಅಥವಾ ನೀವು ಅವರಿಂದ ಜೊತೆಗೆ ಯಾವುದೇ ರೀತಿಯ ವೈಯಕ್ತಿಕವಾದ ಕಲಹಕ್ಕೆ ಇದನ್ನು ಈಡಾಡುವಂಥ ಘಟನೆ. ಸಾಮಾಜಿಕ ಜಾಲತಾಣ ಮುಂತಾದರಲ್ಲಿ ಸಹ ಹಾಗೆ ನಿಮ್ಮ ವಿರುದ್ಧವಾದ ಏನಾದರೂ ಘಟನೆಗಳು, ಪೋಸ್ಟ್ಗಳು ಬಂದು ಅದರಿಂದ ನಿಮಗೆ ಇನ್ನಷ್ಟು ತೊಂದರೆ ಆಗುವಂಥದ್ದು. ಇನ್ನು ಸರ್ಕಾರದ ಉದ್ಯೋಗ ಮತ್ತು ಸರ್ಕಾರದ ಕೆಲಸ, ಸರ್ಕಾರ ಕೋರ್ಟ್ ಕಚೇರಿ ಸಂಬಂಧ ಕೆಲಸ ಕಾರ್ಯಗಳು ಈ ಡಿಸೆಂಬರ್ನಲ್ಲಿ ಅಷ್ಟೊಂದು ನಿಮಗೆ ವೇಗವಾಗಿ ಆಗುವುದಿಲ್ಲ ಅಥವಾ ಅದರಲ್ಲಿ ನಿಧಾನಗತಿ ಆಗ್ಬೋದು, ಹಿನ್ನಡೆ ಆಗುವಂಥ ಸಾಧ್ಯತೆ ಇರುತ್ತೆ. ಸೂರ್ಯನ ಅನುಗ್ರಹ ನಿಮಗೆ ಡಿಸೆಂಬರಲ್ಲಿ ಇರೋದಿಲ್ಲ. ಇನ್ನು ಮಂಗಳನು ಹಾಗೆ ನಿಮಗೆ ತಿಂಗಳು ಪೂರ್ತಿ ವಿರುದ್ಧವಾಗಿ ಇರ್ತಾನೆ. ಡಿಸೆಂಬರಲ್ಲಿ ಮಂಗಳನ ಅನುಗ್ರಹ ಸಹ ಇರುವುದಿಲ್ಲ. ಎಲ್ಲ ವಿರುದ್ಧವಾದ ಪರಿಣಾಮಗಳು ಯಾವ ರೀತಿ ಸೂರ್ಯನಿಂದ ಆಗಿದೆಯೋ ಅಂಥದ್ದೇ ಪರಿಣಾಮಗಳು ಮಂಗಳನು ಸಹ ನಿಮಗೆ ಆಗ್ಬೋದಾಗಿದೆ. ಅವಮಾನದ ಘಟನೆ, ಕಲಹ, ವಾಗ್ವಾದ, ಜೊತೆಗೆ ಬಂಧು ಮಿತ್ರರಲ್ಲಿ ಕಲಹ, ಸಹೋದರ ಸಹೋದರರಲ್ಲಿ ಕಲಹ ಅಥವಾ ಸಂಬಂಧಿಗಳಲ್ಲಿ ಏನಾದರೂ ನಿಮಗೆ ಭಿನ್ನಾಭಿಪ್ರಾಯದ ಒಂದು ಘಟನೆಗಳು ಜರುಗುವಂಥದ್ದು.
ಜೊತೆಗೆ ಆಕಸ್ಮಿಕವಾಗಿ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರು ಬರುವಂಥದ್ದು, ಆಸ್ಪತ್ರೆ ಖರ್ಚು, ಔಷಧ ಖರ್ಚುಗಳು ಬರ್ಬೋದು, ಯಂತ್ರ ವಾಹನಗಳಲ್ಲಿ ಏನಾದರೂ ನಿಮಗೆ ತೊಂದರೆಗಳು ಬರುವಂಥದ್ದು ಎಲ್ಲ ಆಗತ್ತೆ. ಹಾಗಾಗಿ ಇಲ್ಲಿ ನೀವು ನಿಮ್ಮ ತನುಮನ ಧನದ ಎಚ್ಚರಿಕೆಗಾಗಿ ಮಂಗಳನು ನಿಮಗೆ ವಿರುದ್ಧವಾಗಿರೋ ಕಾರಣ ಎಚ್ಚರಿಕೆಯಿಂದ ಇರಬೇಕು. ಅದೇ ರೀತಿ ಕೆಲವೊಮ್ಮೆ ನಿಮಗೆ ಶತ್ರು ಪೀಡೆ ಅಥವಾ ಗುಪ್ತ ಶತ್ರುಗಳ ಕಾಟ, ವೃತ್ತಿ ಜಾಗದಲ್ಲಿ ಸಹೋದ್ಯೋಗಿಗಳ ನಿಮಗೆ ಶತ್ರುಗಳಾಗಿ ಪರಿವರ್ತನೆ ಆಗುವಂಥದ್ದು ಮುಂತಾದ ಘಟನೆಗಳು ಆಗ್ಬೋದು. ಆ ಬಗ್ಗೆ ನೀವು ತನುಮನ ಧನದಲ್ಲಿ ಸ್ವಲ್ಪ ಎಚ್ಚರವನ್ನು, ಸಂಯಮವನ್ನು ಕಾಪಾಡ್ಕೋಬೇಕು. ಮಂಗಳನ ಬಳಿಕ ಬುಧನ ವಿಚಾರ ಗಮನಿಸಿದಾಗ ಬುಧನು ನಿಮಗೆ ಆರಂಭದ ಕೆಲ ದಿನಗಳಷ್ಟೇ ನಿಮಗೆ ಪೂರಕವಾಗಿರ್ತಾನೆ. ಐದನೇ ತಾರೀಕುವರೆಗೆ ಅಷ್ಟೇ, ಅಂದರೆ ಆತನ ಆರನೇ ತಾರೀಕಿಗೆ ಬುಧನ ಪರಿವರ್ತನೆ ಆಗ್ತಾನೆ. ಆರನೇ ತಾರೀಕಿಗೆ ಆತನು ವೃಶ್ಚಿಕ ಪ್ರವೇಶಿಸುವಾಗ ಅಲ್ಲಿ ಬುಧ ಅನುಗ್ರಹ ನಿಮಗೆ ಇಲ್ಲದಾಗತ್ತೆ. ಹಾಗಾಗಿ ಮೊದಲ ಒಂದು ಆರು ದಿನಗಳಷ್ಟೇ ನಿಮಗೆ, ಐದು ದಿನಗಳಷ್ಟೇ ಬುಧನ ಅನುಗ್ರಹ ಇರುತ್ತೆ. ಆ ಬಳಿಕ ಬುಧನ ವೈರುಧ್ಯದಿಂದಾಗಿ ನಿಮಗೆ ಕೆಲವೊಮ್ಮೆ ಕಲಹ, ವಾಗ್ವಾದ, ಯಾವ ರೀತಿ ಮಂಗಳನಿಂದ ನಿಮಗೆ ತೊಂದರೆ ಇತ್ತೋ ಅಂತಹ ತೊಂದರೆಗಳೇ ನಿಮಗೆ ಬುಧನಿಂದಲೂ ಪದ ಪುನರಾವರ್ತನೆ ಆಗ್ಬೋದಾಗಿದೆ. ಇನ್ನು ಗುರುಗ್ರಹದ ವಿಚಾರ ಗಮನಿಸಿದಾಗ ಗುರುಬಲ ಇರುವಂಥ ರಾಶಿಗಳು ನಿಮ್ಮದೇ ಆಗಿದೆ. ಆದರೆ ಗುರುಬಲ ಇದ್ದರೂ ಸಹ ವಕ್ರೀ ಸ್ಥಿತಿಯಲ್ಲಿ ಗುರು ಇದ್ದ ಕಾರಣ ಕೆಲವೊಂದು ಸಮಯ ನಿಮಗೆ ಅಡ್ಡ ಪರಿಣಾಮಗಳು ಬರ್ಬೋದು. ಕೆಲವೊಮ್ಮೆ ನಿಮಗೆ ಕಾರ್ಯದಲ್ಲಿ ವಿಳಂಬ ಆಗುವಂಥದ್ದು ಅಥವಾ ಸಣ್ಣ ಪುಟ್ಟ ಅಡೆತಡೆ ವಿಘ್ನಗಳು ಬರ್ಬೋದು. ಗುರುವಿನಿಂದ ಅಷ್ಟೇನು ಕೆಟ್ಟ ಪರಿಣಾಮಗಳು ನಿಮಗೆ ಇರುವುದಿಲ್ಲ, ಆದರೆ ಒಳ್ಳೆಯ ಪರಿಣಾಮಗಳು ಸ್ವಲ್ಪ ಕಡಿಮೆ ಇರುತ್ತೆ ಅಂತ ಅದರ ಅರ್ಥ. ಈಗ ವಕ್ರೀ ಸ್ಥಿತಿಯಲ್ಲಿರುವ ಕಾರಣ ಗುರುವಿನ ಅಡ್ಡ ಪರಿಣಾಮಗಳು ಕೆಲವೊಮ್ಮೆ ನಿಮಗೆ ಕಾರಣ ಆಗ್ಬೋದು. ಅಥವಾ ಪ್ರಯತ್ನದಲ್ಲಿ ವಿಫಲ, ಪ್ರಯತ್ನದಲ್ಲಿ ವಿಳಂಬ ಆಗುವಂಥದ್ದು, ಅಥವಾ ಇಂದು ಸಿಗಬೇಕಾದ ಫಲವು ಇನ್ನು ಸ್ವಲ್ಪ ತಡವಾಗಿ ಲೇಟಾಗಿ ಸಿಗುವಂಥದ್ದು, ಅದು ಮಾಡುವಂಥ ಪ್ರಯತ್ನದಲ್ಲಿ ಸ್ವಲ್ಪ ಹೆಚ್ಚು ಒತ್ತಡಗಳು ಅಥವಾ ವೃತ್ತಿ ಜಾಗದಲ್ಲಿ ಹೆಚ್ಚು ನಿಮಗೆ ಸ್ಟ್ರೆಸ್ ಅಥವಾ ಟೆನ್ಷನ್ ಆಗುವಂಥದ್ದು ಎಲ್ಲ ಘಟನೆ ಆಗ್ಬೋದು. ಇನ್ನು ಶುಕ್ರಗ್ರಹದ ವಿಚಾರ ಗಮನಿಸಿದಾಗ ಆರಂಭದಲ್ಲಿ ನಿಮಗೆ ಶುಕ್ರನು ಫಸ್ಟೇನೋ ವಿರುದ್ಧವಾಗಿ ಇರ್ತಾನೆ. ಹತ್ತೊಂಬತ್ತರವರೆಗೂ ಬುಧ ಅಲ್ಲಿ ಶುಕ್ರನ ವೈರುಧ್ಯ ಇರುವ ಕಾರಣ ನಿಮಗೆ ಖರ್ಚು ವೆಚ್ಚಗಳು ಜಾಸ್ತಿ ಆಗುವಂಥದ್ದು, ಭಿನ್ನಾಭಿಪ್ರಾಯ ಬರುವಂಥದ್ದು, ವಿಶೇಷವಾಗಿ ದಾಂಪತ್ಯ ಕಲಹ, ಬಂಧುಗಳಲ್ಲಿ ಕಲಹ ಅಥವಾ ಪ್ರೇಮಿಗಳ ಮಧ್ಯೆ ಕಲಹ ಇವೆಲ್ಲ ಬರುವಂಥದ್ದು. ಜೊತೆಗೆ ಈ ಹಣಕಾಸಿನ ಪೀಡೆ ಜಾಸ್ತಿ ಆಗುತ್ತೆ, ಹಣಕಾಸಿನ ಖರ್ಚು ಜಾಸ್ತಿ ಆಗುತ್ತೆ. ವಿರುದ್ಧ ಲಿಂಗದವರ ಪೀಡೆ ಅಂದರೆ ಈ ಸ್ತ್ರೀಯರಿಗೆ ಪುರುಷರಿಂದ, ಪುರುಷರಿಗೆ ಸ್ತ್ರೀಯರಿಂದ ಪೀಡೆಗಳು ಸಹ ಕಂಡು ಬರ್ಬೋದು. ಹಾಗಾಗಿ ಶುಕ್ರನ ಅನುಗ್ರಹ ಸಹ ನಿಮಗೆ ಆರಂಭದಲ್ಲಿ ಇರುವುದಿಲ್ಲ. ಇಪ್ಪತ್ತನೇ ತಾರೀಕು ಶುಕ್ರನ ಪರಿವರ್ತನೆ ಧನುರಾಶಿಗೆ ಆಗುತ್ತೆ. ಅಲ್ಲಿ ಇಪ್ಪತ್ತನೇ ತಾರೀಕಿನಿಂದ ತಿಂಗಳ ಕೊನೆವರೆಗೂ ಶುಕ್ರ ನಿಮಗೆ ಲಾಭವನ್ನು, ಜಯವನ್ನು, ಸುಖವನ್ನು ಕೊಡ್ತಾನೆ. ಆಕಸ್ಮಿಕ ಧನಲಾಭ ಆಗುತ್ತೆ. ವ್ಯಾಪಾರ ಉದ್ಯಮದಲ್ಲಿ ನಿಮಗೆ ಹೆಚ್ಚಿನ ಲಾಭ ಬರುತ್ತೆ. ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಆಗುವಂಥದ್ದು, ಪ್ರೇಮ ಪ್ರಕರಣ ಸಫಲತೆ, ದಾಂಪತ್ಯದಲ್ಲಿ ಸಫಲತೆ ಎಲ್ಲ ಬರುತ್ತೆ. ಹಾಗಾಗಿ ನಿಮ್ಮ ವಾಕ್ಯದಲ್ಲಿ ಬಂದಂತೆ ಅಂತ್ಯದಲ್ಲಿ ನಿಮಗೆ ಅರಿವ ಅದೃಷ್ಟ ಅದೃಷ್ಟ ಒಲಿಯುತ್ತೆ ಅಂತ ಬಂದಿದೆ. ತಿಂಗಳ ಅಂತ್ಯದಲ್ಲಿ ಅದೃಷ್ಟ ನಿಮಗೆ ಒಲಿದು ಬರುತ್ತೆ. ಅದು ಯಾವುದರಿಂದ ಅಂದರೆ ಶುಕ್ರನಿಂದ. ಹಾಗಾಗಿ ಈ ಆರಂಭದಲ್ಲಿ ಅನೇಕ ಸವಾಲುಗಳು, ಏಳು ಬೀಳುಗಳು ಇದ್ದರೂ ಕೊನೆಯ ಭಾಗದಲ್ಲಿ ನಿಮ್ಮ ರಾಶ್ಯಾಧಿಪತಿಯಾದ ಶುಕ್ರನು ನಿಮಗೆ ವಿಶೇಷವಾದ ಆಶೀರ್ವಾದವನ್ನು ಮಾಡ್ತಾನೆ. ಇನ್ನು ಶನಿ ಮಹಾರಾಜರ ವಿಚಾರ ಗೊತ್ತಿರುವಂತೆ ನಿಮಗೆ ಶನಿ ಮಹಾರಾಜರು ಈ ತಿಂಗಳಲ್ಲಿ ಉತ್ತಮ ಆಶೀರ್ವಾದವನ್ನು ಖಂಡಿತ ಮಾಡ್ತಾರೆ. ಅವರಿಂದ ನಿಮಗೆ ಯಾವುದೇ ತೊಂದರೆಗಳಿರುವುದಿಲ್ಲ. ಅವರು ನಿಮಗೆ ಲಾಭವನ್ನು, ಜಯವನ್ನು, ಸುಖವನ್ನು ತಿಂಗಳು ಪೂರ್ತಿ ಕೊಡಲಿದ್ದಾರೆ. ಆಕಸ್ಮಿಕ ಧನಲಾಭ ಆಗುವಂಥದ್ದು, ಸರ್ಕಾರಿ ಕೆಲಸ, ಕೋರ್ಟ್ ಕಚೇರಿ ಅವರಿಂದ ಸಹಾಯ ಬರ್ಬೋದು. ಹಿಂದೆ ಮಾಡಿದ ಪ್ರಯತ್ನಗಳ ಫಲ ನಿಮಗೆ ಡಿಸೆಂಬರಲ್ಲಿ ಶನಿ ಮಹಾರಾಜರಿಂದ ಬರ್ಬೋದು. ಜೊತೆಗೆ ಮನಸ್ಸಿಗೆ ಖುಷಿ ಕೊಡುವಂತಹ ಘಟನೆಗಳು, ಕೌಟುಂಬಿಕ ವಾತಾವರಣದಲ್ಲಿ ಉತ್ತಮ ಫಲ, ನಿಮ್ಮ ಅವಲಂಬಿತ ಅಥವಾ ನಿಮ್ಮ ಮಕ್ಕಳಿಗೆ ಸಹ ಒಳ್ಳೆಯದಾಗುತ್ತೆ. ಯಾರು ವೃಷಭದವರಿರ್ತಾರೆ ಅವರ ಮಕ್ಕಳಿಗೂ ಸಹ ಈಗ ಉತ್ತಮ ಫಲಗಳು ನಿರೀಕ್ಷೆ ಮಾಡ್ಬೋದಾಗಿದೆ ಶನಿ ಮಹಾರಾಜರ ಅನುಗ್ರಹದಿಂದ.
ಇನ್ನು ರಾಹುವಿನ ವಿಚಾರ ಗಮನಿಸಿದರೆ ರಾಹು ನಿಮಗೆ ತಿಂಗಳ ಪೂರ್ತಿ ಉತ್ತಮವಾಗಿ ಇದ್ದಾನೆ. ಅವನಿಂದ ನಿಮಗೆ ಆಕಸ್ಮಿಕ ಲಾಭ ಆಗುತ್ತೆ, ಜಯಗಳು ಆಗುತ್ತವೆ. ರಾಜಕೀಯ ಮೂಲ, ಕೋರ್ಟ್ ಕಚೇರಿ ಮೂಲ ಕೆಲಸ ಕಾರ್ಯಗಳಲ್ಲಿ ಬೇಗನೆ ಕೆಲಸಗಳು ಆಗುವಂಥದ್ದು. ಅಪರಿಚಿತ ವ್ಯಕ್ತಿಗಳು ನಿಮಗೆ ಸಹಾಯಕ್ಕೆ ನಿಲ್ಬೋದು. ಜೊತೆಗೆ ಅನೇಕ ರೀತಿಯ ನಿಮಗೆ ಆಕಸ್ಮಿಕ ಧನಲಾಭಗಳು ವಿಶೇಷವಾಗಿ ಆಗುವಂಥ ಯೋಜನೆ ಈ ರಾಹುವಿನಿಂದ ಬರ್ಬೋದಾಗಿದೆ. ಇನ್ನು ಕೇತು ಗ್ರಹ ನಿಮಗೆ ತಿಂಗಳು ಪೂರ್ತಿ ವಿರುದ್ಧವಾಗಿಯೇ ಇರುತ್ತೆ. ಕೇತುವಿನಿಂದ ನಿಮಗೆ ಅರ್ಧಾಷ್ಟಮದ ಪರಿಣಾಮ ಇರುವ ಕಾರಣ ಮನಸ್ಸಿನಲ್ಲಿ ಖಿನ್ನತೆ, ಒಂಟಿತನ, ಏಕಾಂಗಿತನ ಎಲ್ಲ ಕೆಲವೊಮ್ಮೆ ಅನುಭವ ಬರ್ಬೋದು. ಕೆಲವೊಮ್ಮೆ ನಿರಾಶೆ, ಮಾನಹಾನಿಯಂತಹ ಘಟನೆಗಳು ಸಹ ಕೇತುವಿನ ಪ್ರಭಾವದಿಂದ ಆಗ್ಬೋದಾಗಿದೆ. ಜೊತೆಗೆ ನಿಮಗೆ ನಂಬಿದವರಿಂದಲೇ ಸ್ವಲ್ಪ ಕೆಲವೊಮ್ಮೆ ಈ ನಿರಾಶೆ ಅಥವಾ ನಂಬಿದವರಿಂದಲೇ ಕೆಲವೊಮ್ಮೆ ಅವಮಾನಕರ ಘಟನೆಗಳು ಸಹ ಆಗ್ಬೋದಂತ. ಹಾಗಾಗಿ ಆ ಬಗ್ಗೆ ಕೇತುವಿನ ವಿಚಾರ ಎಂದು ತಿಳ್ಕೋಬೇಕು. ಒಟ್ಟಿನಲ್ಲಿ ಈ ಸೂರ್ಯನಿಂದ ಕೇತುವಿನವರೆಗೂ ನಾವು ಎಂಟು ಗ್ರಹಗಳು ನಿಮಗೆ ಯಾವ ರೀತಿ ಪ್ರಭಾವ ಬೀರುತ್ತೆ ಅನ್ನೋದನ್ನು ಡಿಸೆಂಬರಲ್ಲಿ ಗಮನಿಸಿದ್ದೇವೆ ಈ ಒಂದು ವೃಷಭ ರಾಶಿಯವರೆಗೆ. ಅಲ್ಲಿ ನೀವು ವಿಶೇಷವಾಗಿ ಸೂರ್ಯನು ನಿಮಗೆ ವಿರುದ್ಧವಾಗಿರ್ತಾನೆ, ಮಂಗಳನು ವಿರುದ್ಧವಾಗಿರ್ತಾನೆ, ಗುರುವಿನ ಪ್ರಭಾವ ಸಾಮ ಮಿಶ್ರವಾಗಿರುತ್ತೆ, ಶುಕ್ರನು ಆರಂಭದವರೆಗೂ ಮಿಶ್ರವಾಗಿರ್ತಾನೆ, ನಂತರ ಉತ್ತಮ ಫಲ, ಶನಿ ಮಹಾರಾಜರು ಉತ್ತಮವಾಗಿರ್ತಾರೆ, ರಾಹು ಉತ್ತಮವಾಗಿರ್ತಾನೆ, ಕೇತುನು ವಿರುದ್ಧವಾಗಿರ್ತಾನೆ. ಇಂಥ ವೈರುಧ್ಯದ ಗ್ರಹಗಳು ಇರ್ತವೆ. ಇನ್ನು ಚಂದ್ರನ ಪ್ರಭಾವ, ಚಂದ್ರನು ಕ್ಷಿಪ್ರವಾಗಿ ರಾಶಿ ಬದಲಿಸುವ ಕಾರಣ ಆಯಾ ದಿನಗಳಲ್ಲಿ ಚಂದ್ರನ ಪ್ರಭಾವ ನಿಮಗೆ ಯಾವ ರೀತಿ ಇರುತ್ತೆ ನೋಡೋಣ. ಡಿಸೆಂಬರ್ ಒಂದರಂದು ಚಂದ್ರ ನಿಮಗೆ ಪೂರಕವಾಗಿದ್ದಾನೆ. ಲಾಭಸ್ಥನಾಗಿರುವಂಥ ಚಂದ್ರನು ಲಾಭವನ್ನು, ಜಯವನ್ನು, ಸುಖವನ್ನು ಡಿಸೆಂಬರ್ ಒಂದರಂದು ಕೊಡ್ತಾನೆ. ಎರಡು ಮೂರು ನಿಮಗೆ ಅಷ್ಟೇನು ಉತ್ತಮ ಇಲ್ಲ. ಡಿಸೆಂಬರ್ ಎರಡು ಮೂರರಲ್ಲಿ ಚಂದ್ರನ ವೈರುಧ್ಯ ಇರುತ್ತೆ, ಕಷ್ಟ ನಷ್ಟಗಳು ಆಗುವಂಥದ್ದು. ಜೊತೆಗೆ ವ್ಯಾಪಾರ ಉದ್ಯೋಗದಲ್ಲಿ ಸ್ವಲ್ಪ ಅಡ್ಡ ಪರಿಣಾಮಗಳು, ಮನಸ್ಸಿಗೆ ಬೇಜಾರಾಗುವಂಥ ಘಟನೆ ಆಗ್ಬೋದು. ನಾಲ್ಕು ಐದು ನಿಮ್ಮ ಪಾಲಿಗೆ ಉತ್ತಮ ದಿನ. ನಿಮ್ಮ ಜನ್ಮರಾಶಿಗೆ ಚಲಿ ಚಂದ್ರನು ಬಂದಿದ್ದಾನೆ. ಆ ಜನ್ಮಸ್ಥನಾದ ಚಂದ್ರನು ಲಾಭವನ್ನು, ಆರೋಗ್ಯವನ್ನು, ಜಯವನ್ನು, ಸುಖವನ್ನು ಕೊಡ್ತಾನೆ. ಆರು ಏಳು ಮತ್ತೊಮ್ಮೆ ನಿಮಗೆ ಚಂದ್ರನ ಬೆಂಬಲ ಇರುವುದಿಲ್ಲ, ಕಷ್ಟ ನಷ್ಟಗಳ ಸೂಚನೆ, ವಾಗ್ವಾದ ಕಲಹಗಳು ಆಗುವಂಥ ಸಾಧ್ಯತೆ. ಇನ್ನು ಎಂಟು ಒಂಬತ್ತು ನಿಮ್ಮ ಪಾಲಿಗೆ ಉತ್ತಮ ದಿನ. ಚಂದ್ರನ ಬೆಂಬಲ ನಿಮಗೆ ವಿಶೇಷವಾಗಿರುತ್ತೆ. ಯಶಸ್ಸು, ಕೀರ್ತಿ, ಜಯ, ಲಾಭ, ಆಕಸ್ಮಿಕ ಧನ ಲಾಭದ ಯೋಜನೆಗಳು ಸಹ ಬರ್ತವೆ ಎಂಟು ಒಂಬತ್ತರಲ್ಲಿ. ಹತ್ತು ಹನ್ನೊಂದು ವಿರುದ್ಧವಾದ ಪರಿಣಾಮ ಚಂದ್ರನಿಂದ ಆಗುತ್ತೆ. ಹತ್ತು ಹನ್ನೊಂದರಲ್ಲಿ ಕಲಹ, ವಾಗ್ವಾದ, ಬಂಧುಗಳಲ್ಲಿ ನಿಷ್ಠುರತೆ ಆಗುವಂಥದ್ದು, ಹಿರಿಯ ವ್ಯಕ್ತಿಗಳ ಜೊತೆಗೆ ಏನಾದರೂ ನಿಮಗೆ ಏನೋ ಸಂಬಂಧಗಳು ಕಡಿದು ಹೋಗುವಂತಹ ಸಾಧ್ಯತೆ ಇರುತ್ತೆ. ಆ ಬಗ್ಗೆ ಎಚ್ಚರ ಗಮನಿಸಿ. ಹನ್ನೆರಡು ಹದಿಮೂರು ಹದಿನಾಲ್ಕು ಸಹ ನಿಮಗೆ ಚಂದ್ರನ ಬೆಂಬಲ ಇರುವುದಿಲ್ಲ. ಪಂಚಮ ಸ್ಥಾನದ ಚಂದ್ರನು ಅಲ್ಲಿ ಮಾತಿನ ಚಕಮಕಿ, ವಾಗ್ವಾದ, ಕಲಹಗಳು ಆಗುವಂಥದ್ದು, ಕಿರಿಯ ವ್ಯಕ್ತಿಗಳಲ್ಲಿ ಕಲಹ ಆಗುವಂಥದ್ದು, ನಿಮ್ಮದೇ ಮಕ್ಕಳಲ್ಲಿ ಭಿನ್ನಾಭಿಪ್ರಾಯಗಳು ಬರುವಂಥದ್ದು, ಅಥವಾ ನಿಮ್ಮದೇ ಮಕ್ಕಳು ಅಥವಾ ಅವಲಂಬಿತರು ಏನಾದರೂ ಕೆಟ್ಟ ಕೆಲಸಗಳನ್ನು ಮಾಡಿ ಅದರಿಂದ ಮೂಲಕ ನಿಮಗೆ ಮುಖಭಂಗ ಆಗುವಂಥ ಅಥವಾ ಅವಮಾನ ಆಗುವಂಥ ಘಟನೆಗಳು ಆಗ್ಬೋದು. ಸರ್ಕಾರದ ಕೆಲಸ ಕಾರ್ಯದ ಪ್ರಯತ್ನದಲ್ಲಿ ವಿಫಲತೆ ಅಥವಾ ನಿಧಾನಗತಿ ಆಗ್ಬೋದು ಹನ್ನೆರಡರಿಂದ ಹದಿನಾಲ್ಕರವರೆಗೆ. ಹದಿನೈದು ಹದಿನಾರು ನಿಮ್ಮ ಪಾಲಿಗೆ ಉತ್ತಮ ದಿನ. ಹದಿನೈದು ಹದಿನಾರರಲ್ಲಿ ಜಯ, ಯಶಸ್ಸು, ಕೀರ್ತಿ, ಲಾಭ ಇದೆ. ಸರ್ಕಾರ ಕೆಲಸ, ಕೋರ್ಟ್ ಕಚೇರಿ ಕೆಲಸದಲ್ಲಿ ಸ್ವಲ್ಪ ಪ್ರಗತಿ ಇದೆ. ಇನ್ನು ಉದ್ಯೋಗಕ್ಕೆ ಪ್ರಯತ್ನ ಮಾಡಿದ್ರೆ ಉದ್ಯೋಗ ಸಿಗುವುದಾಗಲಿ ಅಥವಾ ಉದ್ಯೋಗದ ಬಡ್ತಿಗಾಗಿ ಪ್ರಯತ್ನಿಸೋರಿಗೆ ಅಂಥ ಬಡ್ತಿ ಅಥವಾ ಪ್ರಮೋಷನ್ ಸಿಗುವಂಥ ಯೋಗ. ಹದಿನೇಳು ಹದಿನೆಂಟು ಹತ್ತೊಂಬತ್ತು ನಿಮ್ಮ ಪಾಲಿಗೆ ಉತ್ತಮ ದಿನ. ಸಪ್ತಮದ ಚಂದ್ರನು ಜಯವನ್ನು, ಸುಖವನ್ನು, ಲಾಭವನ್ನು ಕೊಡ್ತಾನೆ. ಸಾಂಸಾರಿಕವಾಗಿ ಉತ್ತಮವಾದ ಬಾಂಧವ್ಯತೆ, ಪತಿ ಪತ್ನಿಯರ ಮಧ್ಯೆ, ಪ್ರೇಮಿಗಳ ಮಧ್ಯೆ ಉತ್ತಮ ಬಾಂಧವ್ಯ ಮೂಡುವಂಥದ್ದು, ಶುಭ ಕಾರ್ಯಗಳು ಫಿಕ್ಸ್ ಆಗುವಂಥ ಅವಕಾಶ, ಆಕಸ್ಮಿಕ ಧನಲಾಭ ಯೋಜನೆ ಹದಿನೇಳು ಹದಿನೆಂಟು ಹತ್ತೊಂಬತ್ತರಲ್ಲಿ ಇದೆ.
ಇಪ್ ಇನ್ನು ಇಪ್ಪತ್ತು ಇಪ್ಪತ್ತೊಂದು ಮಿತ್ರ ಮಿಶ್ರ ಫಲಗಳ ಸೂಚನೆ. ಅಲ್ಲಿ ಕಲಹ, ವಾಗ್ವಾದ, ನಷ್ಟದ ಸಾಧ್ಯತೆ ಇಪ್ಪತ್ತು ಇಪ್ಪತ್ತೊಂದರಲ್ಲಿ. ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು ಖರ್ಚುಗಳು ಹೆಚ್ಚಳಾಗುತ್ತೆ, ವಾಗ್ವಾದ ಕಲಹ ಹೆಚ್ಚಳಾಗುತ್ತೆ. ಮನಸ್ಸಲ್ಲಿ ಏಕಾಂಗಿತನ, ಒಂಟಿತನ ಅಥವಾ ನಾಸ್ತಿಕತೆ, ಒಂದು ನಕಾರಾತ್ಮಕ ಭಾವನೆ, ಇವೆಲ್ಲ ನಕಾರಾತ್ಮಕ ಪರಿಣಾಮಗಳು ಮನಸ್ಸಲ್ಲಿ ಜಾಸ್ತಿ ಆಗಬಹುದಾಗಿದೆ ಈ ಒಂದು ಈ ಇಪ್ಪತ್ತು ಇಪ್ಪತ್ತೊಂದರಲ್ಲಿ. ಇನ್ನು ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು ಅಷ್ಟೇ ಅಷ್ಟೇನು ಉತ್ತಮವಾದ ಫಲಗಳು ಬರ್ತಾಯಿಲ್ಲ. ಮಾತಿನ ಚಕಮಕಿ, ಕಲಹ, ವಾಗ್ವಾದ, ನಷ್ಟಗಳ ಸೂಚನೆ ಇದೆ. ಇಪ್ಪತ್ತೈದು ಇಪ್ಪತ್ತಾರು ಉತ್ತಮ ಫಲ, ಯಶಸ್ಸು, ಕೀರ್ತಿ, ಜಯ, ಲಾಭ ಇದೆ. ಕರ್ಮಸ್ಥಾನದ ಚಂದ್ರನಿಂದಾಗಿ ಉದ್ಯೋಗದಲ್ಲಿ, ವ್ಯಾಪಾರದಲ್ಲಿ, ಉದ್ಯಮದಲ್ಲಿ ಪ್ರಗತಿ ಇದೆ. ಜೊತೆಗೆ ಬಂಧು ಬಾಂಧವರಲ್ಲಿ ಉತ್ತಮ ಬಾಂಧವ್ಯ ಸಹ ಮೂಡುತ್ತೆ ಇಪ್ಪತ್ತೈದು ಇಪ್ಪತ್ತಾರು. ಇಪ್ಪತ್ತೇಳು ಇಪ್ಪತ್ತೆಂಟು ಅತ್ಯುತ್ತಮ ಫಲಗಳ ನಿರೀಕ್ಷೆ ಇದೆ. ಲಾಭ, ಯಶಸ್ಸು, ಕೀರ್ತಿ, ಜಯ, ಸುಖ ಇದೆ. ಮಾಡುವಂತಹ ಪ್ರಯತ್ನದಲ್ಲಿ ಸಫಲತೆ, ಶುಭ ಕಾರ್ಯಗಳ ಪ್ರಯತ್ನದಲ್ಲಿ ಯಶಸ್ಸು, ಬಂಧು ಮಿತ್ರರಲ್ಲಿ ಬಾಂಧವ್ಯ ಉತ್ತಮ. ಜೊತೆಗೆ ವಿದ್ಯಾರ್ಥಿ, ಯುವಕರು, ಸಾಧಕರು ಅವರೇನಾದರೂ ಪ್ರ ಪಟ್ಟಂತಹ ಪ್ರಯತ್ನಗಳಿಗೆ ಅತ್ಯುತ್ತಮವಾದ ಪ್ರತಿಫಲ, ಪ್ರಶಂಸೆ, ಪ್ರಶಸ್ತಿ ಎಲ್ಲ ಬರುವಂತಹ ಅವಕಾಶ ಇಪ್ಪತ್ತೇಳು ಇಪ್ಪತ್ತೆಂಟರಲ್ಲಿ. ಇಪ್ಪತ್ತೊಂಬತ್ತು ಮೂವತ್ತು ನಿಮಗೆ ವಿರುದ್ಧವಾದ ಪರಿಣಾಮ ಆಗುತ್ತೆ. ಅಲ್ಲಿ ವ್ಯಯಸ್ಥನಾದ ಚಂದ್ರನಿಂದಾಗಿ ಖರ್ಚು ವೆಚ್ಚಗಳು ಜಾಸ್ತಿ ಆಗೋದು, ಆಕಸ್ಮಿಕ ಲಾಭದ ಬದಲು ಆಕಸ್ಮಿಕ ನಷ್ಟಗಳಾಗುವಂಥದ್ದು. ಜೊತೆಗೆ ಪ್ರಯತ್ನದಲ್ಲಿ ವೈಫಲ್ಯತೆ, ಕಲಹ, ಅಶಾಂತಿಗಳು ಮೂಡುವಂತಹ ಘಟನೆ ಇಪ್ಪತ್ತೊಂಬತ್ತು ಮೂವತ್ತರಲ್ಲಿ. ಮೂವತ್ತೊಂದು ನಿಮ್ಮ ಪಾಲಿಗೆ ಉತ್ತಮ ದಿನ. ಮತ್ತೊಮ್ಮೆ ಅಲ್ಲಿ ಜನ್ಮಕ್ಕೆ ಬಂದಂತಹ ಚಂದ್ರ ನಿಮ್ಮ ಜನ್ಮರಾಶಿಯಲ್ಲಿ ಬರ್ತಾನೆ ಡಿಸೆಂಬರ್ ಮೂವತ್ತೊಂದರಂದು. ಚಂದ್ರನ ನಿಮಗೆ ಡಿಸೆಂಬರ್ ಮೂವತ್ತೊಂದರಂದು ಜಯ, ಸುಖ, ಲಾಭ, ಆರೋಗ್ಯ ಇದೆ. ಮಾಡುವಂಥ ಕೆಲಸ ಕಾರ್ಯಗಳು ಸಫಲ ಆಗುತ್ತೆ. ಶುಭ ಸಮಾರಂಭಗಳಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ, ಬಂಧು ಮಿತ್ರರಲ್ಲಿ ಬಾಂಧವ್ಯ ವೃದ್ಧಿಯಾಗುವಂಥ ಘಟನೆ ಮೂವತ್ತೊಂದರಂದು ಜರುಗುತ್ತೆ. ಇವೆಲ್ಲವೂ ಚಂದ್ರನ ಅನುಕೂಲತೆ ನಿಮಗೆ ಡಿಸೆಂಬರಲ್ಲಿ ಯಾವ ದಿನಗಳಲ್ಲಿ ಅನುಕೂಲವಾಗಿದೆ, ಯಾವ ದಿನಗಳಲ್ಲಿ ಚಂದ್ರನ ವೈರುಧ್ಯ ಇದೆ ಅದನ್ನು ಗಮನಿಸಿದಾಯಿತು. ಒಟ್ಟಾರೆಯಾಗಿ ಈ ನವಗ್ರಹಗಳಲ್ಲಿ ಸುಮಾರು ಐದು ಗ್ರಹಗಳು ನಿಮಗೆ ಈ ತಿಂಗಳಲ್ಲಿ ಮಧ್ಯೆ ಮಧ್ಯೆ ಉತ್ತಮ ಫಲವನ್ನು ಕೊಡ್ತಾ ಇರ್ತವೆ. ಅಲ್ಲಿ ನಿರಂತರವಾಗಿ ಶನಿ ಮಹಾರಾಜರ ಅನುಗ್ರಹ ನಿರಂತರವಾಗಿದೆ, ರಾಹುವಿನ ಅನುಗ್ರಹ ನಿರಂತರವಾಗಿರುತ್ತೆ. ಇನ್ನು ಶುಕ್ರನ ಅನುಭವ ನಿಮಗೆ ತಿಂಗಳ ಅಂತ್ಯದಲ್ಲಿಯೂ, ಗುರುವಿನ ಫಲವು ಸ್ವಲ್ಪ ಮಧ್ಯೆ ಮಧ್ಯೆ ಮಿಶ್ರವಾಗಿಯೂ ವ್ಯಕ್ತ ಆಗ್ಬೋದು. ಚಂದ್ರನು ಹದಿನೈದು ದಿನಗಳು ನಿಮಗೆ ಅನುಕೂಲವಾಗಿ ಬರ್ತಾನೆ. ಇವೆಲ್ಲವನ್ನು ಗಮನಿಸಿದಾಗ ಈ ತಿಂಗಳಲ್ಲಿ ಬಳಸುವಂಥ ಬಣ್ಣಗಳ ವಿಚಾರ ನೋಡಿದರೆ ಗ್ರೇ ಅಥವಾ ಬೂದು ಬಣ್ಣ ರಾಹುವಿನ ಸಂಕೇತ ತಿಂಗಳು ಪೂರ್ತಿ ಬಳಸ್ಬೋದು. ಈ ಗ್ರೇ ಅಥವಾ ಬೂದು ಬಣ್ಣ ಸಂಖ್ಯೆ ನಾಲ್ಕು, ನಂಬರ್ ಫೋರನ್ನು. ಇನ್ನು ನಿಮಗೆ ಶನಿ ಮಹಾರಾಜರ ಅನುಗ್ರಹ ವಾರದ ತಿಂಗಳು ಪೂರ್ತಿ ಇರುವ ಕಾರಣ ಬ್ಲೂ ಅಥವಾ ನೀಲಿ ಬಣ್ಣ ಮತ್ತು ಸಂಖ್ಯೆ ಎಂಟನ್ನು, ನಂಬರ್ ಏಯ್ಟನ್ನು, ಬ್ಲೂ ಆ್ಯಂಡ್ ಏಯ್ಟ್ ನಂಬರನ್ನು ನೀವು ತಿಂಗಳು ಪೂರ್ತಿ ಬಳಸ್ಬೋದು. ಶುಕ್ರ ಅನುಗ್ರಹ ಇಪ್ಪತ್ತನೇ ತಾರೀಕಿಂದ ಆರಂಭ ಆಗುತ್ತೆ. ಹಾಗಾಗಿ ವೈಟ್ ಅಥವಾ ಬಿಳೆ ಬಣ್ಣ ಸಂಖ್ಯೆ ಆರು, ನಂಬರ್ ಸಿಕ್ಸನ್ನು ಇಪ್ಪತ್ತರಿಂದ ಬಳಸ್ಕೋಬೋದಾಗಿದೆ. ಇನ್ನು ಗುರುವಿನ ಅನುಗ್ರಹ ಸ್ವಲ್ಪ ಮಿಶ್ರ ಫಲ ಸೂಚಕವಾಗಿದ್ದರೂ ನೀವು ಕೆಲವೊಂದು ಆಯ್ಕೆ ಮಾಡಿಕೊಂಡು ಕೆಲವೊಂದು ಹಂತದಲ್ಲಿ ಎಲ್ಲೋ ಅಥವಾ ಹಳದಿ ಬಣ್ಣ ಹಾಗೂ ಸಂಖ್ಯೆ ಮೂರನ್ನು ಅದನ್ನು ಚೆನ್ನಾಗಿ ಪರಿಶೀಲನೆ ಮಾಡಿಕೊಂಡು ಬಳಸ್ಬೋದಾಗಿದೆ. ಚಂದ್ರ ಅನುಗ್ರಹದಿಂದ ಹದಿನೈದು ಡೇಟ್ಗಳಲ್ಲಿ ಸ್ನೋ ಅಥವಾ ಹಿಮದ ಬಣ್ಣ ಮತ್ತು ಸಂಖ್ಯೆ ಎರಡು, ನಂಬರ್ ಟೂ ಮತ್ತು ಸ್ನೋ ಕಲರ್ನ ಚಂದ್ರ ಅನುಗ್ರಹದಂತಹ ಹದಿನೈದು ಡೇಟ್ಗಳಲ್ಲಿ ಬಳಸ್ಕೋಬೋದಾಗಿದೆ. ಈ ಎಲ್ಲ ಅದೃಷ್ಟದ ಬಣ್ಣ ಮತ್ತು ವಿಷಯಗಳ ಬಳಿಕ ನಿಮಗೆ ಇರತಕ್ಕಂಥ ಈ ಗ್ರಹಗಳ ದೋಷ ಅಥವಾ ಯಾವ ಗ್ರಹಗಳ ವೈರುಧ್ಯವನ್ನು ಹೇಗೆ ಎದುರಿಸಬೇಕು ಅನ್ನೋದನ್ನು ನೋಡಿದರೆ ಭಕ್ತಿ ಮಾರ್ಗ, ಧರ್ಮ ಮಾರ್ಗ ಧ್ಯಾನ ಮಾಡ್ಬೋದು. ಶ್ರೀ ಗಣೇಶನ ಭಕ್ತಿ, ಸುಬ್ರಹ್ಮಣ್ಯ ಸ್ವಾಮಿ ಭಕ್ತಿ, ಅಥವಾ ಶ್ರೀ ಸತ್ಯನಾರಾಯಣ, ನರಸಿಂಹ ಸ್ವಾಮಿ, ಅಥವಾ ಮಹಾಲಕ್ಷ್ಮೀ ನಾರಾಯಣ, ಅಥವಾ ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪೀಡಾಪರಿಹಾರ ಸ್ತೋತ್ರ, ಅಥವಾ ಇನ್ನಿತರ ಯಾವುದೇ ನಿಮಗೆ ಇಷ್ಟ ದೇವರು, ಕುಲದೇವರ ಒಂದು ಸ್ತೋತ್ರ ಅಥವಾ ಅಂಥ ದೇವರುಗಳ ಸಂದರ್ಶನ ಮಾಡುವಂಥದ್ದು, ದಾನ ಧರ್ಮಗಳನ್ನು ಮಾಡುವಂಥದ್ದು ಮುಂತಾದ ಈ ಸರಳವಾದ ಭಕ್ತಿ ಮಾರ್ಗ, ಧರ್ಮ ಮಾರ್ಗ, ದಾನ ಮಾರ್ಗದಿಂದ ದೋಷವನ್ನು ಕಳೆದುಕೊಳ್ಳಬಹುದಾಗಿದೆ. ವಾಹಿನಿಯನ್ನು ತಾವೆಲ್ಲರೂ ನಿರಂತರ ಪ್ರೋತ್ಸಾಹಿಸಿದರೆ ಡಿಸೆಂಬರ್ ತಿಂಗಳಲ್ಲಿ ಎಲ್ಲ ವೃಷಭ ರಾಶಿಯವರಿಗೆ ಆಯುರಾರೋಗ್ಯ, ಸುಖೀರ್ತಿ, ಜಯಲಾಭ, ಇಷ್ಟಾರ್ಥಗಳು ಸಿದ್ಧಿಯಾಗಲಿ.
ಮುಂದೆ ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಪ್ರೋತ್ಸಾಹಿಸಿ. ಸರ್ವೇಶಾನಂ ಸನ್ಮಂಗಲಾನಿ ಭವಂತು.